ಇಳಕಲ್ ನಗರದ ಕುಲಕರ್ಣಿ ಪೇಟೆಯಲ್ಲಿ ಬಲಮುರಿ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಗಣೇಶ ಚತುರ್ಥಿಯ ನಿಮಿತ್ತ ಬಲಮುರಿ ವಿಘ್ನೇಶ್ವರ ಮಿತ್ರ ಮಂಡಳಿಯಿಂದ 18ನೇ ವರ್ಷದ ಗಣೇಶ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು.
विघ्नाची पूर्वी पूर्वी प्रेम कृपा जयाची, सर्वांगी सुंदर शेंदुराची, कंठी सरकी बाल मुक्ता फळाची, जय देव जय देव.
ವಿಘ್ನೇಶ್ವರನ ಪ್ರತಿಷ್ಠಾಪನೆಯ ಎರಡನೇ ದಿನದಂದು ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಕುಲಕರ್ಣಿ ಪೇಟೆಯ ಸುತ್ತಮುತ್ತಲಿನ ವಾರ್ಡಿನ ಜನರು ಆಗಮಿಸಿ ಪ್ರಸಾದ ಸ್ವೀಕರಿಸಿದರು. ವಿಶೇಷವಾಗಿ ಬಲಮುರಿ ಮಹಿಳಾ ಸೇವಾ ಸಮಿತಿಯವರಿಂದ ಭಕ್ತರಿಗೆ ಅಚ್ಚುಕಟ್ಟಾಗಿ ಪ್ರಸಾದದ ಸೇವೆ ಮಾಡಿದರು. ಇದೇ ವೇಳೆ ಶ್ರೀ ಬಲಮುರಿ ಸೇವಾ ಸಮಿತಿಯವರು 18ನೇ ವರ್ಷದ ಗಣೇಶ ಮಹೋತ್ಸವದ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
बोलो ಶ್ರೀ ಬಲಮುರಿ ಲಂಬೋದರ ಮಹಾರಾಜ್ ಕಿ ಜೈ. ಶ್ರೀ ಗಜಾನನೋತ್ಸವದ ಅಂಗವಾಗಿ 18ನೇ ವರ್ಷ ದಿನದಂದು ಇವತ್ತು ನಾವು ಶ್ರೀ ಬಲಮುರಿ ಲಂಬೋದರ ಸೇವಾ ಸಮಿತಿ ವತಿಯಿಂದ ಗಣೇಶನ ಒಂದು ಪ್ರತಿಷ್ಠಾಪನೆ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಗಣೇಶನ ಜೀರ್ಣೋದ್ಧಾರಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀ ಬಲಮುರಿ ಲಂಬೋದರ ಸೇವಾ ಸಮಿತಿ ಕುಲಕರ್ಣಿಪೇಟೆ ವತಿಯಿಂದ ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಭಕ್ತಾದಿಗಳೆಲ್ಲರೂ ತಮ್ಮ ಧನ ಸಹಾಯ ಮಾಡಬೇಕಂತೇಳಿ ಈ ಮೂಲಕ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ. ಬಲಮುರಿ ಲಂಬೋದರ ಸೇವಾ ಸಮಿತಿಯ ಹೆಸರು ವಿಶೇಷವಾಗಿದೆ ಹಾಗೂ ಈ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ, ಹಳ್ಳಿಗಳಂದ್ರೇನು, ಈ ತಾಲೂಕಿನಲ್ಲಿನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಲಮುರಿ ಹೊಂದಿರತಕ್ಕಂತ ಗಣೇಶನ ಮೂರ್ತಿ ಇರೋದು ನಮ್ಮ ಕುಲಕರ್ಣಿಪೇಟೆಯ ಗುಡಿಯಲ್ಲಿದೆ. ಆ ದೇವಸ್ಥಾನವನ್ನು ಅಲ್ಲಿ ಹೊಂದಿದೆ ಅನ್ನೋದು ಇದೊಂದು ವಿಶೇಷವಾಗಿದೆ ಕುಲಕರ್ಣಿಪೇಟೆಯಲ್ಲಿ.
ಇದೇ ಸಂದರ್ಭದಲ್ಲಿ ಬಲಮುರಿ ಮಹಿಳಾ ಸೇವಾ ಸಮಿತಿಯವರು ಮಾತನಾಡಿ, ಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಭಕ್ತರಲ್ಲಿ ಮನವಿ ಮಾಡಿಕೊಂಡರು.
ಸಂಘದಿಂದ ಮಾತಾಡ್ತಾ ಇರೋದು. ಇವತ್ತು ನಾವು ನಮ್ಮ 18 ವರ್ಷ ಯಶಸ್ವಿಯಾಗಿ ಬಲಮುರಿ ಲಂಬೋದರ ದೇವಸ್ಥಾನದೊಳಗ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂತ ಬಂದಿದ್ದೀವಿ. ಮುಂಚೆಗೆಲ್ಲ ಗಂಡ್ಮಕ್ಳು ಮಾಡ್ಕೊಂತ ಬರ್ತಿದ್ರು. ಮತ್ತೆ ಈಗ ನಾವು ಹೊಸದಾಗಿ ಹೆಣ್ಮಕ್ಳ ಸಂಘನ ತಯಾರು ಮಾಡಿದ್ವಿ. ಈಗ ನಮ್ಮ ಗಣೇಶನ ಗುಡಿಯೊಳಗ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತೀವಿ ವರ್ಷ ವರ್ಷನೂ. ಈ ವರ್ಷನೂ ಕೂಡ ತಾವ್ ಯಾರು ಬಂದು ನಮ್ಮ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ. ಮತ್ತು ಇನ್ನು ನಾವು ನಮ್ಮ
ಗಣೇಶನ ಗುಡಿ ಜೀರ್ಣೋದ್ಧಾರ ಮಾಡ್ಬೇಕಾಗೈತಿ. ನೀವೆಲ್ಲರೂ ಕೈ ಜೋಡಿಸಿ ಹಣದ ಸಹಾಯ ಮಾಡ್ಬೇಕಾಗಿ ವಿನಂತಿ.
ಜೀರ್ಣೋದ್ಧಾರಕ್ಕಾಗಿ ನಾವು ಎಲ್ಲ ವಿನಂತಿ ಮಾಡ್ತೀವಿ. ಪ್ರಭಾವಳಿ
ನಮಗ ಹೆಣ್ಮಕ್ಳ ಕೈಲಿ ಎಷ್ಟು ಸಾಧ್ಯ ಆಗತ್ತ ಅಷ್ಟು ನಾವೆಲ್ಲ ಕೈ ಜೋಡಿಸಿ ಮಾಡಿವಿ. ಇನ್ ಮುಂದಕ್ಕೆ ಜೀರ್ಣೋದ್ಧಾರ ಮಾಡ್ಬೇಕಂದ್ರೆ ನೀವೆಲ್ಲರೂ ಕೈ ಜೋಡಿಸಿ ದಾನಿಗಳು ದಾನ ಮಾಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಂತರ ಸಾಯಂಕಾಲ ಹರಾಜು ಪ್ರಕ್ರಿಯೆ ಆದ ನಂತರ ವಿಘ್ನೇಶ್ವರನ ವಿಶೇಷ ಮಂಗಳಾರತಿಯೊಂದಿಗೆ ವಿಸರ್ಜನಾ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಈ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತದೊಂದಿಗೆ ರೋಡ್ ಶೋ ಮೂಲಕ ಗಣಪತಿಯನ್ನು ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय।